ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಭಾಗ 2ರ ಎರಡನೇ ಅಧ್ಯಾಯ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಅಧ್ಯಾಯ 4 ಭಾಗ 2, ಅದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಇದರಲ್ಲಿ ಫಸ್ಟ್ ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ ಏನದ ಅಂತಾರೆ, ಕಾರ್ಬನ್ ಎಂದರೇನು ಅಂತ ಹೇಳಿ ಕೇಳ್ಬೋದು. ಕಾರ್ಬನ್ ಅಂದರೆ ಆಧುನಿಕ ಆವರ್ತ ಕೋಷ್ಟಕದ 14ನೇ ಗುಂಪಿನ ಮೊದಲ ಸದಸ್ಯ ಮತ್ತು ಕಾರ್ಬನ್ ಒಂದು ಅಲೋಹ ಮತ್ತು ಕಾರ್ಬನ್ನ ವೆಲೆನ್ಸ್ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದು ಆದ್ದರಿಂದ ಅದರ ವೆಲೆನ್ಸಿ 4. ಇಷ್ಟನ್ನ ಕಾರ್ಬನ್ ಎಂದರೇನು ಪ್ರಶ್ನೆ ಕೇಳಿದಾಗ ಇಷ್ಟೇನದಂತ ಆನ್ಸರನ್ನು ಬರೀಬೇಕು. ಅದಕ್ಕೆ ನಾನು ಕಾರ್ಬನ್ ಎಂದರೇನು ಅಂತ ಹೇಳಿ ಏನದ ಅಂತ ಇಲ್ಲಿ ಬೋರ್ಡ್ ಮೇಲೆ ಏನದ ಅಂತ ಬರ್ದಿದ್ದೀನಿ. ಆಧುನಿಕ ಆವರ್ತ ಕೋಷ್ಟಕದ 14ನೇ ಗುಂಪಿನ ಮೊದಲ ಸದಸ್ಯ, ಇದು ಮೊದಲನೇ ಪಾಯಿಂಟು. ಎರಡನೇದು ಕಾರ್ಬನ್ ಒಂದು ಅಲೋಹ. ಮೂರನೇದು ಕಾರ್ಬನ್ ವೆಲೆನ್ಸ್ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದು ಆದ್ದರಿಂದ ಅದರ ವೆಲೆನ್ಸಿ 4. ಅದಕ್ಕೇನದ ಅಂತಾರೆ, ನಿಮ್ಮ ಪುಸ್ತಕದಲ್ಲಿ ಅದರ ಹಿಂಭಾಗದಲ್ಲಿ ಏನದ ಅಂತಾರೆ, ಪುಸ್ತಕದ ಹಿಂಭಾಗದಲ್ಲಿ ಆಧುನಿಕ ಆವರ್ತ ಕೋಷ್ಟಕವನ್ನ ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಆಧುನಿಕ ಆವರ್ತ ಕೋಷ್ಟಕದಲ್ಲಿ 18 ಏನದ ಅಂತಾರೆ ಕಂಬ ಸಾಲುಗಳನ್ನು ಹೊಂದಿರತಕ್ಕಂಥದ್ದು, ಅದಕ್ಕೆ ಗುಂಪುಗಳು ಅಂತ ಹೇಳಿ ಕರಿತೀವಿ. 7 ಏನದ ಅಂತಾರೆ ಅಡ್ಡ ಸಾಲುಗಳನ್ನು ಹೊಂದಿರತಕ್ಕಂಥದ್ದು, ಅದಕ್ಕೆ ಆವರ್ತಗಳು ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ಅದಕ್ಕೆ ಕಾರ್ಬನ್ ಎಂದರೇನು ಅಂತಾರ, ಆಧುನಿಕ ಆವರ್ತ ಕೋಷ್ಟಕದ 14ನೇ ಗುಂಪು, 14ನೇ ಗುಂಪಿನ ಮೊದಲ ಸದಸ್ಯ ಅದು ಯಾವುದು? ಕಾರ್ಬನ್. ಇದು ಮೊದಲನೇ ಪಾಯಿಂಟು. ಎರಡನೇದು ಏನದ ಅಂತಾರೆ, ಕಾರ್ಬನ್ ಒಂದು ಅಲೋಹ. ಅಂದ್ರೆ ಈ ಕಡೆ ಕಂಡು ಬರ್ತಕ್ಕಂಥದ್ದು ಅಲೋಹಗಳು, ಈ ಕಡೆ ಇರ್ತಕ್ಕಂಥ ಧಾತುಗಳೇನದ ಅಂತಾರೆ ಲೋಹಗಳು, ಮಧ್ಯಭಾಗದಲ್ಲಿರ್ತಕ್ಕಂಥ ಧಾತುಗಳೇನದ ಅಂತಾರೆ ಲೋಹಾಭಗಳು. ಆದ್ದರಿಂದ ಇದು ಏನದ ಅಂತಾರೆ ಕಾರ್ಬನ್ ಒಂದು ಅಲೋಹ ಮತ್ತು ಕಾರ್ಬನ್ ವೆಲೆನ್ಸ್ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದು. ಈಗ ವೆಲೆನ್ಸ್ ಕವಚ ಅಂತಾರೆ ಕಾರ್ಬನ್ ಪರಮಾಣು ಸಂಖ್ಯೆ ಎಷ್ಟು? 6. ಕೆ, ಎಲ್, ಎಂ ಮತ್ತು ಎನ್ ಕವಚದಾಗ ಏನದ ಅಂತಾರೆ ಹಂಚಿಕೆ ಮಾಡಬೇಕು. ಅವಾಗ ಏನದ ಅಂತಾರೆ ಕೆ ಕವಚದಲ್ಲಿ 2, ಎಲ್ ಕವಚದಲ್ಲಿ 4. ಅದಕ್ಕೆ ವೆಲೆನ್ಸ್ ಕವಚ ಅಂತಾರೆ ಪರಮಾಣುವಿನ ಬೀಜ ಕೇಂದ್ರದ ಅತ್ಯಂತ ಹೊರ ಕವಚ, ಅದು ಯಾವುದು? ಎಲ್. ಕಾರ್ಬನ್ನ ವೆಲೆನ್ಸ್ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳನ್ನು ಹೊಂದಿದ್ದು, ವೆಲೆನ್ಸ್ ಕವಚ ಅಂತಾರೆ ಎಲ್ ಕವಚದಲ್ಲಿ 4 ಎಲೆಕ್ಟ್ರಾನ್ಗಳನ್ನು ಅದಾವ, ಆದ್ದರಿಂದ ಅದರ ವೆಲೆನ್ಸಿ 4. ವೆಲೆನ್ಸಿ ಅಂತಾರೆ ಸಂಯೋಗ ಸಾಮರ್ಥ್ಯ.
ಆ ಒಂದು ಧಾತುವಿನ ಸಂಯೋಗ ಸಾಮರ್ಥ್ಯ. ಅದಕ್ಕೆ ನಾವೇನು ಕರಿತೀವಿ ಅಂತಾರೆ ವೆಲೆನ್ಸಿ ಅಂತ ಹೇಳಿ ಏನದ ಅಂತಾರೆ ಕರಿತೀವಿ. ನೆಕ್ಸ್ಟ್ ಏನದ ಅಂತಾರೆ, ಈ ಒಂದು ಕಾರ್ಬನ್ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ವಿವಿಧ ವಸ್ತುಗಳಲ್ಲಿ ಏನದ ಅಂತಾರೆ ಕಂಡು ಬರ್ತದೆ. ಅದಕ್ಕೆ ಏನದ ಅಂತ ನಿಮಗೊಂದು ಟೇಬಲ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಲೋಹಗಳಿಂದ ಮತ್ತು ಗಾಜಿನಿಂದ ಮಾಡಿರ್ತಕ್ಕಂಥ ವಸ್ತುಗಳು ಮತ್ತು ಜೇಡಿ ಮಣ್ಣಿನಿಂದ ಮಾಡಿರ್ತಕ್ಕಂಥ ವಸ್ತುಗಳು ಮತ್ತು ಇತರೆ ಅಂತ ಹೇಳಿ ಏನದ ಅಂತಾರೆ ಟೇಬಲ್ ಅನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ನಾವೇನದ ಅಂತಾರ ವಸ್ತುಗಳನ್ನು ಗುರುತಿಸಿದಾಗ ಟಿವಿ ಇರ್ಬೋದು, ಬಸ್ ಇರ್ಬೋದು, ಬೈಕ್ ಇರ್ಬೋದು, ಅಥವಾ ಕಂಪ್ಯೂಟರ್ ಇರ್ಬೋದು, ಗಾಜಿನ ಗ್ಲಾಸ್ ಇರ್ಬೋದು, ಗಾಜಿನ ಪ್ಲೇಟ್ ಇರ್ಬೋದು, ಜೇಡಿ ಮಣ್ಣಿನ ಮಡಿಕೆ ಇರ್ಬೋದು, ಅಥವಾ ಈ ಕಡೆ ಏನದ ಅಂತಾರೆ ಚಪ್ಪಲಿ, ಪುಸ್ತಕ, ಬಟ್ಟೆ, ಔಷಧಿಗಳು, ಈ ಒಂದು ವಸ್ತುಗಳು ಏನದ ಅಂತ ಈ ಥರದಲ್ಲಿ ಇರ್ಬೋದು. ಅವಾಗ ಏನದ ಅಂತಾರೆ ಕಾರ್ಬನ್ನಿಂದ ಮಾಡಲ್ಪಟ್ಟಿರ್ತಕ್ಕಂಥ ಸಂಯುಕ್ತಗಳು ಅಥವಾ ವಸ್ತುಗಳು ಯಾವ ಅಂತಾರೆ ಆಹಾರ, ಬಟ್ಟೆ, ಔಷಧಿಗಳು, ಪುಸ್ತಕ ಮತ್ತು ಇತ್ಯಾದಿಗಳು. ಇವೇನದ ಅಂತಾರೆ ಕಾರ್ಬನ್ ಸಂಯುಕ್ತಗಳಿಂದ ಮಾಡಲ್ಪಟ್ಟಿರ್ತಕ್ಕಂಥ ವಸ್ತುಗಳು. ಅಂದ್ರೆ ಕಾರ್ಬನ್ ಪರಿವರ್ತನೀಯ ಧಾತು, ಅದರಿಂದ ಮಾಡಲ್ಪಟ್ಟಿರ್ತಕ್ಕಂಥ ಈ ಒಂದು ವಸ್ತುಗಳು ಏನದ ಅಂತಾರೆ ಆಹಾರ, ಬಟ್ಟೆ, ಔಷಧಿಗಳು ಮತ್ತು ಪುಸ್ತಕ ಇತ್ಯಾದಿ ವಸ್ತುಗಳು ಏನದ ಅಂತ ಮಾಡಲ್ಪಟ್ಟಿರ್ತಕ್ಕಂಥದ್ದು. ಈ ಒಂದು ಕಾರ್ಬನ್ ಏನದ ಅಂತಾರೆ ನಮ್ಮ ದೇಹದಲ್ಲಿ ಅಥವಾ ಇತರ ಜೀವಿಗಳ ದೇಹದಲ್ಲಿ ಕೂಡ ಏನದ ಅಂತಾರೆ ಕಾರ್ಬನ್ ಅನ್ನು ಹೊಂದಿರತಕ್ಕಂಥ ಕಾರ್ಬನ್ ಪರಿವರ್ತನೆಯ ಧಾತು. ಆ ಒಂದು ದೇಹದಲ್ಲಿ ಅಂತಾರೆ ನಮ್ಮ ದೇಹದಲ್ಲಿ ಕೂಡ ಏನದ ಅಂತಾರೆ ಕಾರ್ಬನ್ ಅಂಶವನ್ನ ಕಂಡು ಬರುತ್ತದೆ. ಆದ್ದರಿಂದ ಈ ಒಂದು ಭೂತೊಗಟೆಯಲ್ಲಿ ಖನಿಜಗಳ ರೂಪದಲ್ಲಿ ಏನದ ಅಂತಾರೆ ಕಾರ್ಬನ್ ಅನ್ನ ಕಂಡು ಬರ್ತದೆ. ಅದು ಯಾವ ರೂಪದಲ್ಲಿ ಅಂತಾರೆ ಕಾರ್ಬೊನೇಟ್ ರೂಪದಲ್ಲಿ, ಹೈಡ್ರೋಜನ್ ಕಾರ್ಬೊನೇಟ್ಗಳ ರೂಪದಲ್ಲಿ, ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಇವುಗಳ ರೂಪದಲ್ಲಿ ಏನದ ಅಂತಾರೆ ಕಾರ್ಬನ್ ಅನ್ನ ಕಂಡು ಬರ್ತದೆ. ಮತ್ತು ಈ ಒಂದು ಭೂತೊಗಟೆಯಲ್ಲಿ ಕಾರ್ಬನ್ನ ಪ್ರಮಾಣ ಬಹಳಷ್ಟು ಏನದ ಅಂತಾರೆ ಕಡಿಮೆ. ಅದು ಎಷ್ಟು ಅಂತಾರೆ 0.02%. ಮತ್ತು ವಾತಾವರಣದಲ್ಲಿರ್ತಕ್ಕಂಥ ಕಾರ್ಬನ್ ಅದು ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿ ಕಂಡು ಬರ್ತದೆ. ಅದು ಎಷ್ಟು ಅಂತಾರೆ 0.03% ಅಷ್ಟೇನದ ಅಂತಾರೆ ಅದು ಕಾರ್ಬನ್ ಡೈಆಕ್ಸೈಡ್ ರೂಪದಲ್ಲಿ ವಾತಾವರಣದಲ್ಲಿ ಕಾರ್ಬನ್ ಕಂಡು ಬರುತ್ತದೆ. ನೆಕ್ಸ್ಟ್ ಏನದ ಅಂತಾರ ಸಹವೆಲೆನ್ಸಿ ಬಂಧ. ಈ ಒಂದು ಸಹವೆಲೆನ್ಸಿ ಬಂಧ ಅಂತಾರ ಎರಡು ಪರಮಾಣುಗಳು ಪರಸ್ಪರ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು ಉಂಟಾಗುವ ಬಂಧ, ಅದಕ್ಕೆ ಏನದ ಅಂತಾರ ಸಹವೆಲೆನ್ಸಿ ಬಂಧ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಎರಡು ಪರಮಾಣುಗಳು ಪರಸ್ಪರ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು, ಎರಡು ಪರಮಾಣುಗಳು ಪರಸ್ಪರ ಎಲೆಕ್ಟ್ರಾನ್ಗಳನ್ನು ಹಂಚಿಕೊಂಡು ಉಂಟಾಗುವ ಬಂಧ, ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಸಹವೆಲೆನ್ಸಿ ಬಂಧ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಉದಾಹರಣೆಗೆ ಏನದ ಅಂತಾರ ಅಸೆಟಿಕ್ ಆಮ್ಲ, ಎಥನಾಲು, ಮಿಥೇನು ಮತ್ತು ಇತ್ಯಾದಿ. ಇವೇನವ ಅಂತಾರ ಸಹವೆಲೆನ್ಸಿ ಬಂಧಕ್ಕೆ ಏನದ ಅಂತಾರ ಉದಾಹರಣೆಗಳು. ಸಹವೆಲೆನ್ಸಿ ಬಂಧ ಅಂತಾರೆ ಎರಡು ಪರಮಾಣುಗಳು. ಈಗ ಉದಾಹರಣೆಗೆ ಏನದ ಅಂತ ಇದು ಎ ಅಂತಕ್ಕಂಥ ಒಂದು ಪರಮಾಣು ಮತ್ತು ಬಿ ಅಂತಕ್ಕಂಥ ಒಂದು ಪರಮಾಣು.
ಈ ಎ ಅಂತಕ್ಕಂಥ ಒಂದು ಪರಮಾಣು ಬಿ ಪರಮಾಣುವಿಗೆ ಒಂದು ಎಲೆಕ್ಟ್ರಾನ್ ಕೊಟ್ಟಾಗ ಬಿ ಪರಮಾಣು ಎ ಪರಮಾಣುವಿಗೆ ಒಂದು ಎಲೆಕ್ಟ್ರಾನ್ ಕೊಡಬೇಕು. ಅಥವಾ ಎ ಪರಮಾಣು ಬಿ ಪರಮಾಣುವಿಗೆ ಏನದ ಅಂತಾರ ಮೂರು ಎಲೆಕ್ಟ್ರಾನ್ಗಳನ್ನು ಕೊಟ್ಟಾಗ ಬಿ ಪರಮಾಣು ಎ ಪರಮಾಣುವಿಗೆ ಏನದ ಅಂತ ಮೂರು ಎಲೆಕ್ಟ್ರಾನ್ ಕೊಡಬೇಕು. ಅಂದ್ರೆ ಎಷ್ಟು ಪಡೆದುಕೊಳ್ತದ ಅಷ್ಟೇನದ ಅಂತಾರ ಆ ಧಾತುವಿಗೆ ಕೊಡಬೇಕು. ಅವಾಗ ಆ ಎರಡು ಪರಮಾಣುಗಳ ಪರಸ್ಪರ ಎಲೆಕ್ಟ್ರಾನ್ಗಳನ್ನ ಹಂಚಿಕೊಂಡು, ಪರಸ್ಪರ ಏನ್ ಮಾಡ್ತಾವೆ, ಎಲೆಕ್ಟ್ರಾನ್ಗಳನ್ನ ಹಂಚಿಕೊಂಡು ಉಂಟಾಗ್ತಕ್ಕಂಥ ಬಂಧ, ಅದಕ್ಕೆ ಏನ್ ಕರಿತೀವಿ ಅಂತಾರೆ ಸಹವೆಲೆನ್ಸಿ ಬಂಧ ಅಂತ ಹೇಳಿ ಕರಿತೀವಿ. ಅದು ಎಸಿಟಿಕ್ ಆಮ್ಲ, ಎಥನಾಲು ಮತ್ತು ಮಿಥೇನ್. ನೆಕ್ಸ್ಟ್ ಏನದ ಅಂತಾರ ಕಾರ್ಬನ್ನಲ್ಲಿ ಬಂಧ ಅಂದ್ರ ಸಹವೆಲೆನ್ಸಿ ಬಂಧ. ಯಾವಾಗ ಏನದ ಅಂತಾರ ಲೋಹ ಮತ್ತು ಅಲೋಹಗಳ ಪಾಠದಲ್ಲಿ ನಾವೇನದ ಅಂತಾರ ಅಯಾನಿಕ ಸಂಯುಕ್ತಗಳ ಬಗ್ಗೆ ಏನದ ಅಂತಾರ ತಿಳಿದುಕೊಂಡಿದ್ದೇವೆ. ಈ ಒಂದು ಪಾಠದಲ್ಲಿ ಏನದ ಅಂತಾರ ಕಾರ್ಬನ್ ಸಂಯುಕ್ತಗಳು, ಆ ಅಯಾನಿಕ ಸಂಯುಕ್ತಗಳು ಮತ್ತು ಕಾರ್ಬನ್ ಸಂಯುಕ್ತಗಳ ವ್ಯತ್ಯಾಸವೇನು ಅಂತ ಹೇಳಿ ಏನದ ಎರಡು ಅಥವಾ ಮೂರು ಅಂಕಗಳಿಗೆ ಏನದ ಅಂತಾರ ಕೇಳ್ಬೋದು. ಅಯಾನಿಕ ಸಂಯುಕ್ತಗಳು ಮತ್ತು ಕಾರ್ಬನ್ ಸಂಯುಕ್ತಗಳ ವ್ಯತ್ಯಾಸವೇನು ಅಂತ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ವ್ಯತ್ಯಾಸನ ಕೇಳಿದಾಗ ಅದಕ್ಕೆ ಏನದ ಈ ರೀತಿ ಏನದ ಅಂತಾರ ಟೇಬಲ್ ಅನ್ನ ಹಾಕ್ಬೇಕು. ಟೇಬಲ್ ಅನ್ನ ಹಾಕಿ ಏನದ ಅಂತಾರ ಬರೀಬೇಕು. ಈಗ ಫಸ್ಟ್ ಏನದ ಅಂತಾರ ಕಾರ್ಬನ್ ಸಂಯುಕ್ತಗಳು. ಅದರಲ್ಲಿ ಮೊದಲನೇ ವ್ಯತ್ಯಾಸ ಕಡಿಮೆ ದ್ರವಣ ಬಿಂದು ಮತ್ತು ಕುದಿ ಬಿಂದುವನ್ನು ಹೊಂದಿರುತ್ತವೆ. ನಿಮಗೆ ಏನದ ಅಂತಾರ ಈ ಒಂದು ಪಾಠದ ಎರಡನೇ ಪೇಜಿನಲ್ಲಿ ಏನದ ಅಂತಾರ ನಿಮಗ ಕೆಲವೊಂದು ಉದಾಹರಣೆಗಳು ಮತ್ತು ಅವುಗಳ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಕೊಟ್ಟಿರ್ತಕ್ಕಂಥ ಅದು ಕಾರ್ಬನ್ ಸಂಯುಕ್ತಗಳ ಉದಾಹರಣೆಗಳು. ಉದಾಹರಣೆಗೆ ಏನದ ಅಂತಾರೆ ಅಸಿಟಿಕ್ ಆಮ್ಲ ಕೊಟ್ಟಿಂದದ, ಎಥನಾಲ್ ಅನ್ನು ಕೊಟ್ಟಿಂದದ, ಮಿಥೇನ್ ಅನ್ನು ಕೊಟ್ಟಿಂದದ, ಕ್ಲೋರೋಫಾರ್ಮ್ ಅನ್ನು ಕೊಟ್ಟಿಂದದ, ಅವುಗಳ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಕೊಟ್ಟಿಂದದ. ಆ ದ್ರವಣ ಬಿಂದು ಮತ್ತು ಕುದಿಯ ಬಿಂದು ಏನದ ಅಂತಾರೆ 400 ಒಳಗಡೆ, ಅಂದ್ರೆ 400 ಕೆಲ್ವಿನ್ನ ಒಳಗಡೆ ಏನದ ಅಂತಾರೆ ಅವುಗಳ ದ್ರವಣ ಬಿಂದು ಏನದ ಅಂತಾರ ಮತ್ತು ಕುದಿಯ ಬಿಂದುವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ಕಡಿಮೆ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನ ಹೊಂದಿರತಕ್ಕಂಥದ್ದು ಅದು ಅಯಾನಿಕ ಸಂಯುಕ್ತಗಳು, ಇದು ಕಾರ್ಬನ್ ಸಂಯುಕ್ತಗಳು. ನೆಕ್ಸ್ಟ್ ಏನದ ಅಂತಾರೆ ಅಯಾನಿಕ ಸಂಯುಕ್ತಗಳು ಹೆಚ್ಚಿನ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರತಕ್ಕಂಥದ್ದು. ಅದು ಲೋಹ ಮತ್ತು ಅಲೋಹಗಳ ಪಾಠದಲ್ಲಿ ಅಯಾನಿಕ ಸಂಯುಕ್ತಗಳಿಗೆ ಉದಾಹರಣೆ ಏನದ ಅಂತಾರೆ sodium chloride, magnesium chloride, lithium chloride, calcium oxide ಇವುಗಳ ಉದಾಹರಣೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದರ ಮುಂಭಾಗದಲ್ಲಿ ದ್ರವಣ ಬಿಂದು ಮತ್ತು ಕುದಿಯ ಬಿಂದುನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ದ್ರವಣ ಬಿಂದು ಮತ್ತು ಕುದಿಯ ಬಿಂದು ಎಷ್ಟದ ಅಂತ 1000 ಕ್ಕಿಂತಲೂ ಅಂದ್ರೆ 1000 ಕೆಲ್ವಿನ್ ಕ್ಕಿಂತಲೂ ಏನದ ಅಂತಾರೆ ಹೆಚ್ಚಿನ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರತಕ್ಕಂಥದ್ದು ಅದು ಅಯಾನಿಕ ಸಂಯುಕ್ತಗಳು. ಆದ್ದರಿಂದ ಕಾರ್ಬನ್ ಸಂಯುಕ್ತಗಳಲ್ಲಿ ಕಡಿಮೆ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರುತ್ತದೆ. ಅಯಾನಿಕ ಸಂಯುಕ್ತಗಳಲ್ಲಿ ಹೆಚ್ಚಿನ ದ್ರವಣ ಬಿಂದು ಮತ್ತು ಕುದಿಯ ಬಿಂದುವನ್ನು ಹೊಂದಿರುತ್ತದೆ. ಇದು ಒಂದನೇದು. ಎರಡನೇ ವ್ಯತ್ಯಾಸ, ಕಾರ್ಬನ್ ಸಂಯುಕ್ತಗಳು ಅಣುಗಳ ನಡುವೆ ಆಕರ್ಷಣಾ ಬಲ ಹೆಚ್ಚು ಪ್ರಬಲವಾಗಿರೋದಿಲ್ಲ. ಅಂದ್ರೆ ಅಣುಗಳ ನಡುವೆ ಯಾವಾಗ ಏನದ ಅಂತ ನಾವು ಕಾಸ್ಲಕ್ ಹೋದಿವಿ ಅಂತಂದ್ರೆ ಇದು ಸಡನ್ಲಿ ಏನದ ಅಂತ ವಿಭಜನೆ ಆಗ್ತದೆ. ಇದು ನಾವು ಕಾಸ್ಲಕ್ ಹೋದಿವಿ ಅಂತಾರೆ ಸಡನ್ಲಿ ಏನದ ಅಂತ ವಿಭಜನೆ ಆಗೋದಿಲ್ಲ. ಏಕೆಂದ್ರೆ ಅಣುಗಳ ನಡುವಿನ ಆಕರ್ಷಣಾ ಬಲ ಹೆಚ್ಚು ಏನದ ಅಂತಾರೆ ಪ್ರಬಲವಾಗಿರುತ್ತದೆ. ಎರಡು. ಮೂರನೇದು ವಿದ್ಯುತ್ತಿನ ಅವಾಹಕಗಳು. ವಿದ್ಯುತ್ತಿನ ಅವಾಹಕಗಳು ಕಾರ್ಬನ್ ಸಂಯುಕ್ತಗಳು. ಅದು ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಇಲ್ಲಿ ಅಯಾನುಗಳು ಏನದ ಅಂತಾರೆ ಉತ್ಪತ್ತಿ ಆಗುವುದಿಲ್ಲ. ಈ ಕಡೆ ಏನದ ಅಂತಾರ ಅಯಾನಿಕ ಸಂಯುಕ್ತಗಳು ವಿದ್ಯುತ್ತಿನ ವಾಹಕಗಳು. ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದರೆ ಇಲ್ಲಿ ಅಯಾನುಗಳು ಏನದ ಅಂತಾರೆ ಉತ್ಪತ್ತಿ ಆಗುತ್ತವೆ. ನೆಕ್ಸ್ಟ್ ಕಾರ್ಬನ್ ಸಂಯುಕ್ತಗಳಿಗೆ ಏನದ ಅಂತಾರೆ ಉದಾಹರಣೆ ಅಸೆಟಿಕ್ ಆಮ್ಲ, ಎಥನಾಲು, ಕ್ಲೋರೋಫಾರ್ಮು ಇವೆಲ್ಲ ಏನದ ಅಂತಾರೆ ಕಾರ್ಬನ್ ಸಂಯುಕ್ತಗಳಿಗೆ ಉದಾಹರಣೆ. ಅಯಾನಿಕ ಸಂಯುಕ್ತಗಳಿಗೆ ಉದಾಹರಣೆ ಅಂತಾರೆ sodium chloride, magnesium chloride, lithium chloride, calcium oxide ಇತ್ಯಾದಿ. ಇವೆಲ್ಲ ಏನದ ಅಂತ ಅಯಾನಿಕ ಸಂಯುಕ್ತಗಳಿಗೆ ಏನದ ಅಂತ ಉದಾಹರಣೆಗಳನ್ನ ಹೊಂದಿರತಕ್ಕಂಥದ್ದು. ನಿಮಗೆ ಏನದ ಅಂತಾರೆ ಕಾರ್ಬನ್ ಸಂಯುಕ್ತಗಳು ಮತ್ತು ಅಯಾನಿಕ ಸಂಯುಕ್ತಗಳ ವ್ಯತ್ಯಾಸ ಏನದ ಅಂತಾರೆ ಕೇಳ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಆ ಒಂದು ವ್ಯತ್ಯಾಸವನ್ನ ನೋಡ್ಕೊಳ್ಬೇಕು. ಯಾವಾಗ ಏನದ ಅಂತಾರೆ ಕಾರ್ಬನ್ ಏನದ ಅಂತಾರೆ ಅದು ಅಷ್ಟಕ ರಚನೆ ಅಥವಾ ಜಡ ಅನಿಲದ ವಿನ್ಯಾಸವನ್ನ ಪಡಿಬೇಕಂತಾರ ಅದು ಏನ್ ಮಾಡ್ತದ ಅಂತಾರೆ 4 ಎಲೆಕ್ಟ್ರಾನ್ ಕಳೆದುಕೊಳ್ಳಬಹುದು ಅಥವಾ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳಬಹುದು. ಅದಕ್ಕಿಂತ ಮುಂಚೆ ಯಾವಾಗ ಏನದ ಅಂತಾರೆ ವಿವಿಧ ಧಾತುಗಳ ಸಂಯೋಗ ಸಾಮರ್ಥ್ಯ, ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ವೆಲೆನ್ಸಿ ಅಂತ ಕರಿತೀವಿ. ವೆಲೆನ್ಸಿ ಅಂತಾರೆ ಒಂದು ಧಾತುವಿನ ಸಂಯೋಗ ಸಾಮರ್ಥ್ಯ, ಅದಕ್ಕೆ ಏನದ ಅಂತ ವೆಲೆನ್ಸಿ ಅಂತ ಕರಿತೀವಿ. ಯಾವಾಗ ಏನದ ಅಂತಾರೆ ಉದಾಹರಣೆಗೆ ಏನದ ಅಂತಾರೆ ಕಾರ್ಬನ್ನ ಪರಮಾಣು ಸಂಖ್ಯೆ ಎಷ್ಟು ಅಂತಾರೆ 6, ಎಲೆಕ್ಟ್ರಾನ್ಗಳ ಸಂಖ್ಯೆ ಕೂಡ 6, ಪ್ರೋಟಾನ್ಗಳ ಸಂಖ್ಯೆ ಕೂಡ ಏನದ ಅಂತಾರೆ 6 ಹೊಂದಿರತಕ್ಕಂಥದ್ದು. ಯಾವಾಗ ಏನದ ಅಂತಾರೆ ಇದನ್ನ ಎಲೆಕ್ಟ್ರಾನಿಕ್ಸ್ ವಿನ್ಯಾಸವನ್ನು ಮಾಡಿದಾಗ ಕೆ ಕವಚದಲ್ಲಿ 2, ಎಲ್ ಕವಚದಲ್ಲಿ 4, 4 2 ಎಷ್ಟಾದವು 6. ಅವಾಗ ಏನದ ಅಂತಾರೆ ಇದು ಜಡ ಅನಿಲದ ವಿನ್ಯಾಸವನ್ನು ಹೊಂದ್ಬೇಕಂತಾರೆ ಅಥವಾ ಅಷ್ಟಕ ರಚನೆಯನ್ನು ಹೊಂದ್ಬೇಕಂತಾರೆ. ಅಷ್ಟಕ ರಚನೆ ಅಂತಾರೆ ಪರಮಾಣುವಿನ ಬೀಜ ಕೇಂದ್ರದ ಅತ್ಯಂತ ಹೊರ ಕವಚದಲ್ಲಿ 8 ಎಲೆಕ್ಟ್ರಾನ್ಗಳು ಇರಬೇಕು ಅಥವಾ ಆ ಕವಚದಲ್ಲಿ ಹಿಡಿಯುವಷ್ಟು ಎಲೆಕ್ಟ್ರಾನ್ಗಳು ಇರಬೇಕು. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಅಷ್ಟಕ ರಚನೆ ಅಂತ ಕರಿತೀವಿ. ಈಗ ಈ ಕವಚದಾಗ 8 ಎಲೆಕ್ಟ್ರಾನ್ಗಳು ಹಿಡಿತಾವ ಅಥವಾ 8 ಎಲೆಕ್ಟ್ರಾನ್ಗಳು ಇರಬೇಕು. ಆದ್ರೆ ಇಲ್ಲಿ ಎಷ್ಟು ಅದಾವ ಅಂತಾರೆ 4 ಅದಾವ. ಅದಕ್ಕೆ ಅದು ಅಷ್ಟಕ ರಚನೆ ಇಲ್ಲ. ಅದು ಅಷ್ಟಕ ರಚನೆಯನ್ನ ಹೊಂದ್ಬೇಕಂತಂದ್ರೆ ಅದು 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳಬೇಕು ಅಥವಾ 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಳಬೇಕು. ಆ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳೋದ್ರಿಂದ ಅಥವಾ ಕಳೆದುಕೊಳ್ಳೋದ್ರಿಂದ ಅದೇನದ ಅಂತ ಅಷ್ಟಕ ರಚನೆಯನ್ನು ಹೊಂದಿರತಕ್ಕಂಥದ್ದು ಮತ್ತು ರಾಜ ಅನಿಲದ ವಿನ್ಯಾಸ ಅಥವಾ ಶ್ರೇಷ್ಠ ಅನಿಲದ ವಿನ್ಯಾಸ ಅಥವಾ ಜಡ ಅನಿಲದ ವಿನ್ಯಾಸವನ್ನ ಪಡೆದುಕೊಳ್ತದ. ಅವಾಗ ಅದು ಅಷ್ಟಕ ರಚನೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಕಾರ್ಬನ್, ಅದು 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವಂತಾದರೆ ಮತ್ತು 4 ಎಲೆಕ್ಟ್ರಾನ್ಗಳನ್ನು ಅದು ಕಳೆದುಕೊಳ್ಳುವಂತಾದರೆ ಏನಾಗುತ್ತದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಯಾವಾಗ ಏನದ ಅಂತಾರೆ, ಕಾರ್ಬನ್ ಪರಮಾಣು ಸಂಖ್ಯೆ 6, K L M N ಕವಚದಲ್ಲಿ ಹಂಚಿಕೆ ಮಾಡಿದಾಗ 2 ಮತ್ತು 4, 4 ಮತ್ತು 2 ಎಷ್ಟು? 6. ಈ ಕಾರ್ಬನ್ನಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆ 6, ಎಲೆಕ್ಟ್ರಾನ್ಗಳ ಸಂಖ್ಯೆ 6 ಮತ್ತು ಪರಮಾಣು ಸಂಖ್ಯೆ ಎಷ್ಟು? 6. ಕಾರ್ಬನ್ನಿನ ಪರಮಾಣುವಿನ ಬೀಜ ಕೇಂದ್ರದಲ್ಲಿರುವ ಪ್ರೋಟಾನ್ಗಳ ಸಂಖ್ಯೆ ಕೂಡ 6, ಎಲೆಕ್ಟ್ರಾನ್ಗಳ ಸಂಖ್ಯೆ ಕೂಡ 6 ಮತ್ತು ಪರಮಾಣು ಸಂಖ್ಯೆ 6. ಈಗ ಪರಮಾಣುವಿನ ಬೀಜ ಕೇಂದ್ರದಲ್ಲಿ ಇಲ್ಲಿ ಏನದ ಅಂತಾರ, ಪ್ರೋಟಾನ್ಗಳನ್ನು ಹೊಂದಿರತಕ್ಕಂಥದ್ದು 6 ಮತ್ತು ಇದರ ಸುತ್ತಲೂ ವಿವಿಧ ಕವಚಗಳಲ್ಲಿರ್ತಕ್ಕಂಥ ಎಲೆಕ್ಟ್ರಾನ್ಗಳು ಕೂಡ ಎಷ್ಟು? 6 ಮತ್ತು ಕಾರ್ಬನ್ನಿನ ಪರಮಾಣು ಸಂಖ್ಯೆ ಕೂಡ ಎಷ್ಟು? 6. ಆವಾಗ ಎಲೆಕ್ಟ್ರಾನ್ ವಿನ್ಯಾಸವನ್ನು ಮಾಡಿದಾಗ ಕೆ ಕವಚದಲ್ಲಿ 2 ಮತ್ತು ಎಲ್ ಕವಚದಲ್ಲಿ 4 ಏನದಂತ ಎಲೆಕ್ಟ್ರಾನ್ಗಳನ್ನು ಹೊಂದಿರತಕ್ಕಂಥದ್ದು. ಇದು ಏನದ ಅಂತಾರ, ರಾಜನಿಲದ ವಿನ್ಯಾಸವನ್ನು ಹೊಂದಲು ಅದೇನ್ ಮಾಡ್ಬೇಕಂದ್ರ ಅತ್ಯಂತ ಹೊರ ಕವಚದಲ್ಲಿರ್ತಕ್ಕಂಥ 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಬೇಕು, ಇಲ್ಲ ಅಂತಾರ ಪಡೆದುಕೊಳ್ಬೇಕು. ಅವಾಗ ಅದು ಏನಾಗ್ತದೆ ಅಂತಾರ, ರಾಜನಿಲದ ವಿನ್ಯಾಸವನ್ನು ಹೊಂದದ ಮತ್ತು ಅಷ್ಟಕ ರಚನೆಯನ್ನ ಹೊಂದಿರತಕ್ಕಂಥದ್ದು. ಅಷ್ಟಕ ರಚನೆ ಅಂತಾರ ಪರಮಾಣುವಿನ ಬೀಜ ಕೇಂದ್ರದ ಅತ್ಯಂತ ಹೊರ ಕವಚದಲ್ಲಿ ಹಿಡಿಯುವಷ್ಟು ಎಲೆಕ್ಟ್ರಾನ್ಗಳು ಇರಬೇಕು ಅಥವಾ 8 ಎಲೆಕ್ಟ್ರಾನ್ಗಳನ್ನ ಹೊಂದಿರಬೇಕು. ಅದಕ್ಕೆ ನಾವ್ ಏನ್ ಕರಿತೀವಿ ಅಂತಾರೆ ಅಷ್ಟಕ ರಚನೆ ಅಂತ ಏನದ ಅಂತಾರೆ ಕರಿತೀವಿ. ಈಗ ಕೆ ಕವಚದಾಗ 2 ಹಿಡಿತಾವ ಅಂದ್ರೆ 2 ಇರಬೇಕು, ಎಲ್ ಕವಚದಾಗ 8 ಹಿಡಿತಾವ ಅಂದ್ರೆ 8 ಇರಬೇಕು. ಇಲ್ಲಿ ಏನದ ಅಂತಾರ ಮತ್ತು ಎಂ ಮತ್ತು ಎನ್ ಕವಚದಲ್ಲಿ ಎಷ್ಟು ಎಲೆಕ್ಟ್ರಾನ್ಗಳನ್ನ ಹಿಡಿತಾವ ಅಷ್ಟೇನದ ಅಂತ ಎಲೆಕ್ಟ್ರಾನ್ಗಳನ್ನ ಹೊಂದಿಂದಿರ್ಬೇಕು. ಇಲ್ಲಿ 18, ಇಲ್ಲಿ ಏನದ ಅಂತ 32. ಈ ರೀತಿ ಏನದ ಅಂತಾರ 2, 8, 18, 32 ಇರಬೇಕು, ಇಲ್ಲ ಅಂತಾರ 8 ಎಲೆಕ್ಟ್ರಾನ್ಗಳ ಇರಬೇಕು. ಅದಕ್ಕೆ ನಾವೇನ್ ಕರಿತೀವಿ ಅಂತಾರೆ ಅಷ್ಟಕ ರಚನೆ ಅಂತ ಕರಿತೀವಿ. ಅದಕ್ಕ ಈ ಒಂದು ಕಾರ್ಬನ್ ಯಾವಾಗ ಏನದ ಅಂತಾರೆ, ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವಂತಾದರೆ ಏನಾಗುತ್ತದೆ ಅಂತ ಹೇಳಿ ಇದು 1 ಅಥವಾ 2 ಅಂಕಕ್ಕೆ ಏನದ ಅಂತ ಪ್ರಶ್ನೆಯನ್ನ ಕೇಳ್ಬೋದು. ಅಥವಾ ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವಂತಾದರೆ ಏನಾಗುತ್ತದೆ ಅಂತ ಹೇಳಿ ಏನದ ಅಂತ 2 ಅಥವಾ 1 ಅಂಕಕ್ಕೆ ಪ್ರಶ್ನೆ ಕೇಳ್ಬೋದು ಅಥವಾ 2 ಕೇಳ್ಬೋದು. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಇದನ್ನ ನೋಡ್ಕೊಳ್ಬೇಕು. ಅದಕ್ಕ ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವಂತಾದರೆ ಏನಾಗ್ತದೆ ಅಂತಂದ್ರೆ ಇದು 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಂಡು, ಅಂದ್ರೆ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಂಡಾಗ C4- anion ಏನದಂತರ ಉಂಟು ಮಾಡಬಹುದು. ಆದ್ದರಿಂದ ಆ 6 ಪ್ರೋಟಾನ್ಗಳನ್ನು ಹೊಂದಿರತಕ್ಕಂಥ ಬೀಜ ಕೇಂದ್ರವು, ಅಂದ್ರೆ ಕಾರ್ಬನಿನ ಬೀಜ ಕೇಂದ್ರದಲ್ಲಿ 6 ಏನವಂತರ ಪ್ರೋಟಾನ್ಗಳವ. 6 ಪ್ರೋಟಾನ್ಗಳನ್ನು ಹೊಂದಿರತಕ್ಕಂಥ ಬೀಜ ಕೇಂದ್ರವು ಹೆಚ್ಚುವರಿ 4 ಅಂದ್ರೆ 10 ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು, ಅಂದರೆ 4 ಹೆಚ್ಚುವರಿ ಎಲೆಕ್ಟ್ರಾನ್ಗಳನ್ನು ಹಿಡಿದಿಟ್ಟುಕೊಳ್ಳುವುದು ಕಷ್ಟವಾಗಬಹುದು.
ಯಾವಾಗ ಏನದ ಅಂತಾರ ಇದು ಅಷ್ಟಕ ರಚನೆ ಹೊಂದ್ಬೇಕಂತಾರ ಇನ್ನು 4 ಎಲೆಕ್ಟ್ರಾನ್ಗಳು ಬೇಕು. ಆ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಂಡಾಗ ಮೊದಲಿಂದ 6 ಮತ್ತು ಇವು 4 ಎಷ್ಟದು 10 ಎಲೆಕ್ಟ್ರಾನ್ಗಳು ಆದವು. ಆದ್ರ ಇದರ ಬೀಜ ಕೇಂದ್ರದಲ್ಲಿ ಎಷ್ಟು ಪ್ರೋಟಾನ್ಗಳವ? 6 ಪ್ರೋಟಾನ್ಗಳವ. ಆ 6 ಪ್ರೋಟಾನ್ಗಳು 10 ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಏನದಂತ ಇರುವುದಿಲ್ಲ, ಅದು ಕಷ್ಟ ಆಗ್ತದೆ. ಆದ್ದರಿಂದ ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನು ಪಡೆದುಕೊಳ್ಳುವುದಿಲ್ಲ. ನೆಕ್ಸ್ಟ್, ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಳ್ಳುವಂತಾದರೆ, ಈಗ ಕಾರ್ಬನ್ ಅಂತೂ 4 ಎಲೆಕ್ಟ್ರಾನ್ ಪಡೆದುಕೊಳ್ಳುವುದಿಲ್ಲ, ಹಾಗಾದ್ರೆ ಕಳೆದುಕೊಳ್ಳಬಹುದು. ಹಾಗಾದ್ರೆ 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಂಡರೆ ಅವಾಗ ಏನಾಗುತ್ತದೆ? 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಂಡಾಗ ಇದು 4 ಎಲೆಕ್ಟ್ರಾನ್ಗಳನ್ನು ಕಳೆದುಕೊಂಡು C4+ cation ಅನ್ನು ಉಂಟು ಮಾಡಬಹುದು. ಆದರೆ ಕಾರ್ಬನ್ನಿಂದ 4 ಎಲೆಕ್ಟ್ರಾನ್ಗಳನ್ನು ಹೊರತೆಗೆಯಲು ಹೆಚ್ಚಿನ ಪ್ರಮಾಣದ ಶಕ್ತಿಯ ಅವಶ್ಯಕತೆ ಇದೆ. ಇದರಿಂದ ಬೀಜ ಕೇಂದ್ರದಲ್ಲಿ 6 ಪ್ರೋಟಾನ್ಗಳಲ್ಲೂ ಕಾರ್ಬನ್ ಕ್ಯಾಟಯನ್ ಕೇವಲ 2 ಎಲೆಕ್ಟ್ರಾನ್ಗಳೊಂದಿಗೆ ಉಳಿಯುತ್ತದೆ. ಅದು ಏನದ ಅಂತಾರೆ ಸಾಧ್ಯವಿಲ್ಲ. ಯಾವಾಗ ಏನದ ಅಂತಾರೆ ಇದು 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳಲು ಏನದ ಅಂತಾರ ಸಾಧ್ಯವಿಲ್ಲ. ಯಾಕಂತಾರ 6 ಪ್ರೋಟಾನ್ಗಳನ್ನು ಹೊಂದಿರತಕ್ಕಂಥ ಬೀಜ ಕೇಂದ್ರವು ಹೆಚ್ಚುವರಿ 4 ಎಲೆಕ್ಟ್ರಾನ್ಗಳು ಅಂತಂದ್ರ ಎಷ್ಟಾಗ್ತವೆ? 10 ಎಲೆಕ್ಟ್ರಾನ್ಗಳಾಗ್ತವೆ. ಆ 10 ಎಲೆಕ್ಟ್ರಾನ್ಗಳನ್ನ ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಏನದ ಅಂತಾರ ಕಾರ್ಬನ್ ಹತ್ರ ಇರೋದಿಲ್ಲ. ಆದ್ದರಿಂದ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವುದಿಲ್ಲ. ಹಾಗಾದ್ರೆ ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಳುವಂತಾದ್ರೆ, ಒಂದ್ ವೇಳೆ ಈ 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಳುವಂತಾದ್ರೆ, ಅಂದ್ರೆ 4 ಎಲೆಕ್ಟ್ರಾನ್ಗಳನ್ನ ಬಿಟ್ಕೊಡ್ಬೇಕಂತಾರ ಈ ಕಾರ್ಬನ್ನಿಂದ ಒಂದೊಂದು ಎಲೆಕ್ಟ್ರಾನ್ ಅನ್ನ ಹೊರಗಡೆ ತೆಗಿಬೇಕಂತಾರ ಹೆಚ್ಚಿನ ಪ್ರಮಾಣದಲ್ಲಿ ಇರ್ಬೇಕಂತಾರ ಶಕ್ತಿ ಬೇಕು. ಆದ್ದರಿಂದ ಅಷ್ಟೊಂದು ಏನದ ಅಂತಾರ ಶಕ್ತಿ ಈ ಒಂದು ಏನದ ಅಂತಾರ ಕಾರ್ಬನ್ ಹತ್ರ ಇರುವುದಿಲ್ಲ. ಮತ್ತು ಯಾವಾಗ ಏನದ ಅಂತಾರ 4 ಎಲೆಕ್ಟ್ರಾನ್ಗಳನ್ನ ಹೊರಗಡೆ ತೆಗೆದಾಗ ಅದರ ಬೀಜ ಕೇಂದ್ರದ ಸುತ್ತಲೂ ಕೇವಲ 2 ಏನದ ಅಂತಾರ ಎಲೆಕ್ಟ್ರಾನ್ಗಳನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಈ ಕಾರ್ಬನ್ 4 ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವುದಿಲ್ಲ ಮತ್ತು 4 ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಳುವುದಿಲ್ಲ. ಆದ್ದರಿಂದ ಈ ಕಾರ್ಬನ್ ಅಷ್ಟಕ ರಚನೆ ಹೊಂದಬೇಕಂತರ ಬೇರೆ ಧಾತುವಿನ ಜೊತೆಗೆ ಪರಸ್ಪರ ಏನ್ ಮಾಡ್ತದಂದ್ರೆ ಎಲೆಕ್ಟ್ರಾನ್ ಅನ್ನ ಹಂಚಿಕೊಳ್ತದ. ಅವಾಗ ಏನದ ಅಂತಾರ ಅದು ಅಷ್ಟಕ ರಚನೆಯನ್ನ ಹೊಂದಿರತಕ್ಕಂಥದ್ದು. ಅದು ಯಾವ ರೀತಿ ಅಂತಾರ ಈ ಒಂದು ಕಾರ್ಬನ್ ಏನ್ ಮಾಡ್ತದ ಅಂತಾರ ಹೈಡ್ರೋಜನ್ ಜೊತೆಗೆ ಪರಸ್ಪರ ಏನ್ ಮಾಡ್ತದೆ ಎಲೆಕ್ಟ್ರಾನ್ ಅನ್ನ ಹಂಚಿಕೊಳ್ತದ. ಈಗ ಕಾರ್ಬನ್ ಪರಮಾಣು ಸಂಖ್ಯೆ 6, ಕೆ, ಎಲ್, ಎಂ ಮತ್ತು ಎನ್ ಕವಚದಲ್ಲಿ ಹಂಚಿಕೆ ಮಾಡಿದಾಗ 2 ಮತ್ತು 4. ಇದು ಅಷ್ಟಕ ರಚನೆ ಹೊಂದಬೇಕಂತಾರೆ ಇನ್ನು 4 ಎಲೆಕ್ಟ್ರಾನ್ಗಳು ಬೇಕು. ಇದು ಬೇರೆ ಧಾತುವಿನ ಜೊತೆಗೆ ಅಂದ್ರೆ ಹೈಡ್ರೋಜನ್ ಜೊತೆಗೆ ಪರಮಾಣು ಸಂಖ್ಯೆ 1, ಕೆ, ಎಲ್, ಎಂ, ಎನ್ ಕವಚದಲ್ಲಿ ಹಂಚಿಕೆ ಮಾಡಿದಾಗ ಕೆ ಕವಚದಲ್ಲಿ 1. ಈ ಒಂದು ಕಾರ್ಬನ್ ಅಷ್ಟಕ ರಚನೆ ಹೊಂದಬೇಕಂತಾರೆ 4 ಎಲೆಕ್ಟ್ರಾನ್ಗಳು ಬೇಕು. ಹೈಡ್ರೋಜನ್ ಅಷ್ಟಕ ರಚನೆ ಹೊಂದಬೇಕಂದ್ರೆ 1 ಎಲೆಕ್ಟ್ರಾನ್ ಬೇಕು. ಅವಾಗ ಹೈಡ್ರೋಜನ್ ಕೂಡ ಅಷ್ಟಕ ರಚನೆ ಹೊಂದ್ತದ ಮತ್ತು ಕಾರ್ಬನ್ ಕೂಡ ಅಷ್ಟಕ ರಚನೆಯನ್ನ ಹೊಂದಿರತಕ್ಕಂಥದ್ದು.
ಅದಕ್ಕೆ ಈ ಒಂದು ಕಾರ್ಬನ್ ಹೈಡ್ರೋಜನ್ ಜೊತೆಗೆ ಏನ್ ಮಾಡ್ತಂದ್ರ ಪರಸ್ಪರ ಎಲೆಕ್ಟ್ರಾನ್ಗಳನ್ನ ಹಂಚಿಕೊಂಡು ಸಹವೆಲೆನ್ಸಿ ಬಂಧದ ಮೂಲಕ ಅದು ಅಷ್ಟಕ ರಚನೆಯನ್ನ ಹೊಂದಿರುತ್ತದೆ ಮತ್ತು ರಾಜನಿಲಯದ ವಿನ್ಯಾಸವನ್ನ ಪಡೆದುಕೊಳ್ಳುತ್ತದೆ. ಆದ್ದರಿಂದ ಈ ಕಾರ್ಬನ್ ಏನ್ ಮಾಡ್ತದ ಅಂತಾರೆ ಹೈಡ್ರೋಜನ್ ಜೊತೆಗೆ, ಅಂದ್ರ ನಾಲ್ಕು ಹೈಡ್ರೋಜನ್ಗಳ ಜೊತೆಗೆ, ಇಲ್ಲೊಂದು ಹೈಡ್ರೋಜನು, ಇಲ್ಲೊಂದು ಹೈಡ್ರೋಜನು, ಇಲ್ಲೊಂದು ಹೈಡ್ರೋಜನು, ಇಲ್ಲೊಂದು ಹೈಡ್ರೋಜನ್. ಈಗ ಕಾರ್ಬನ್ ಅತ್ಯಂತ ಹೊರಕವಚದಲ್ಲಿ ನಾಲ್ಕು ಎಲೆಕ್ಟ್ರಾನ್ಗಳು ಅವ. ಅದಕ್ಕ ಈ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಕೊಡ್ತದ, ಇದೇ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಕೊಡ್ತದ, ಇದೇ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಕೊಡ್ತದ, ಇದೇ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಅನ್ನು ಕೊಡ್ತದ. ಕೊಟ್ಟಾಗ ಅವಾಗ ಒಂದ್ ಎಲೆಕ್ಟ್ರಾನ್ ಈ ಹೈಡ್ರೋಜನ್ ತಗೊಂಡದ ಅಂತಂದ್ರ ಆ ಹೈಡ್ರೋಜನ್ ಒಂದ್ ಎಲೆಕ್ಟ್ರಾನ್ ಕಾರ್ಬನ್ ಕೊಡ್ಬೇಕು. ಅದಕ್ಕ ಈ ಹೈಡ್ರೋಜನ್ ಒಂದ್ ಎಲೆಕ್ಟ್ರಾನ್ ಈ ಕಾರ್ಬನ್ ಕೊಡ್ತದ, ಈ ಹೈಡ್ರೋಜನ್ ಒಂದ್ ಎಲೆಕ್ಟ್ರಾನ್ ಈ ಕಾರ್ಬನ್ ಕೊಡ್ತದ, ಈ ಹೈಡ್ರೋಜನ್ ಈ ಕಾರ್ಬನ್ ಒಂದ್ ಎಲೆಕ್ಟ್ರಾನ್ ಕೊಡ್ತದ, ಮತ್ತು ಇದು ಹೈಡ್ರೋಜನ್ ಈ ಕಾರ್ಬನ್ ಒಂದ್ ಎಲೆಕ್ಟ್ರಾನ್ ಕೊಡ್ತದ. ಅವಾಗ ಏನದ ಅಂತಾರ, ನಾವು ಇಷ್ಟು ಮುಚ್ಚಿದಾಗ ಈ ಕಾರ್ಬನ್ ಹೈಡ್ರೋಜನ್ ಸುತ್ತ ಎಷ್ಟು? ಎರಡು ಎಲೆಕ್ಟ್ರಾನ್ಗಳು, ಈ ಹೈಡ್ರೋಜನ್ ಸುತ್ತ ಎರಡು ಎಲೆಕ್ಟ್ರಾನ್ಗಳು, ಈ ಹೈಡ್ರೋಜನ್ ಸುತ್ತ ಎರಡು ಎಲೆಕ್ಟ್ರಾನ್ಗಳು ಮತ್ತು ಈ ಹೈಡ್ರೋಜನ್ ಸುತ್ತ ಎರಡು ಎಲೆಕ್ಟ್ರಾನ್ಗಳು. ಮತ್ತು ಇವೆಲ್ಲ ಹೈಡ್ರೋಜನ್ ಅನ್ನ ಮುಚ್ತೀವಿ ಅಂತಾರೆ ಕಾರ್ಬನ್ನಿನ ಹೊರಕವಚದಲ್ಲಿ ಎಂಟು ಎಲೆಕ್ಟ್ರಾನ್ಗಳು. ಆದ್ದರಿಂದ ಅದು ಹೈಡ್ರೋಜನ್ ಕೂಡ ಅಷ್ಟಕ ರಚನೆಯನ್ನು ಹೊಂದಿರತಕ್ಕಂಥ ಮತ್ತು ಕಾರ್ಬನ್ ಕೂಡ ಅಷ್ಟಕ ರಚನೆಯನ್ನು ಹೊಂದಿರತಕ್ಕಂಥ. ಇದಕ್ಕೆ ನಾವೇನದ ಅಂತಾರೆ ಚುಕ್ಕಿ ರಚನೆ ಅಂತ ಹೇಳಿ ಕರಿತೀವಿ. ಆ ಚುಕ್ಕಿ ರಚನೆಯನ್ನ ಯಾವ ರೀತಿ ತೆಗಿಬೇಕಂತಾರೆ, ಇದು ಒಂದು ಕಾರ್ಬನ್ ಒಂದು, ಹೈಡ್ರೋಜನ್ ಎಷ್ಟು? ನಾಲ್ಕು. ಒಂದು, ಎರಡು, ಮೂರು ಮತ್ತು ನಾಲ್ಕು. ಇಲ್ಲೊಂದು ಹೈಡ್ರೋಜನು, ಇಲ್ಲೊಂದು ಹೈಡ್ರೋಜನು, ಇಲ್ಲೊಂದು ಹೈಡ್ರೋಜನು, ಇಲ್ಲೊಂದು ಹೈಡ್ರೋಜನು, ಸೆಂಟರ್ದಲ್ಲಿ ಏನದ ಅಂತಾರೆ ಕಾರ್ಬನ್. ಈಗ ಈ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಕೊಡ್ತದೆ, ಈ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಕೊಡ್ತದೆ, ಇದೇ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಕೊಡ್ತದೆ, ಇದೇ ಕಾರ್ಬನ್ ಈ ಹೈಡ್ರೋಜನ್ ಒಂದು ಎಲೆಕ್ಟ್ರಾನ್ ಕೊಡ್ತದೆ. ನೆಕ್ಸ್ಟ್ ಏನದ ಅಂತಾರ, ಈ ಹೈಡ್ರೋಜನ್, ಈಗ ಹೈಡ್ರೋಜನ್ ಈ ಕಾರ್ಬನ್ ದಿಂದ ಒಂದ್ ಎಲೆಕ್ಟ್ರಾನ್ ತಗೊಂಡುದು ಅಂತಾರ, ಈ ಹೈಡ್ರೋಜನ್ ಕೂಡ ಈ ಕಾರ್ಬನ್ ಒಂದ್ ಎಲೆಕ್ಟ್ರಾನ್ ಕೊಡ್ಬೇಕು. ಅದಕ್ಕೆ ಸಹವೆಲೆನ್ಸಿ ಬಂಧ ಅಂತ ಕರಿತೀವಿ. ಅದಕ್ಕೆ ಈ ಹೈಡ್ರೋಜನ್ ಈ ಕಾರ್ಬನ್ ಒಂದ್ ಎಲೆಕ್ಟ್ರಾನ್ ಕೊಡ್ತದ, ಈ ಹೈಡ್ರೋಜನ್ ಈ ಕಾರ್ಬನ್ ಒಂದ್ ಎಲೆಕ್ಟ್ರಾನ್ ಕೊಡ್ತದ, ಈ ಹೈಡ್ರೋಜನ್ ಈ ಕಾರ್ಬನ್ ಒಂದ್ ಎಲೆಕ್ಟ್ರಾನ್ ಕೊಡ್ತದ, ಈ ಹೈಡ್ರೋಜನ್ ಈ ಕಾರ್ಬನ್ ಒಂದ್ ಎಲೆಕ್ಟ್ರಾನ್ ಕೊಡ್ತದ. ಕೊಟ್ಟಾಗ ಅವಾಗ ಏನದ ಅಂತಾರ, ಇದು ಇಷ್ಟು ಮುಚ್ಚಬೇಕು, ಈ ಹೈಡ್ರೋಜನ್ ಸುತ್ತ ಎರಡು ಎಲೆಕ್ಟ್ರಾನ್ಗಳು, ಇದು ಎಷ್ಟು ಮುಚ್ಚಬೇಕು, ಈ ಹೈಡ್ರೋಜನ್ ಸುತ್ತ ಎರಡು ಎಲೆಕ್ಟ್ರಾನ್ಗಳು, ಇದು ಎಷ್ಟು ಮುಚ್ಚಬೇಕು, ಈ ಹೈಡ್ರೋಜನ್ ಸುತ್ತ ಎರಡು ಎಲೆಕ್ಟ್ರಾನ್ಗಳು, ಇದು ಎಷ್ಟು ಮುಚ್ಚಬೇಕು, ಈ ಹೈಡ್ರೋಜನ್ ಸುತ್ತ ಎರಡು ಎಲೆಕ್ಟ್ರಾನ್ಗಳು. ಈ ನಾಲ್ಕು ಹೈಡ್ರೋಜನ್ಗಳನ್ನ ಮುಚ್ಚಿದಾಗ ಈ ಕಾರ್ಬನ್ನ ಹೊರಭಾಗದಲ್ಲಿ ಏನದ ಅಂದ್ರೆ ಎಂಟು ಎಲೆಕ್ಟ್ರಾನ್ಗಳು. ಅದಕ್ಕ ಈ ಕಾರ್ಬನ್ ಕೂಡ ಅಷ್ಟಕ ರಚನೆ ಹೊಂದಿದ್ದದ, ಈ ಹೈಡ್ರೋಜನ್ ಕೂಡ ಅಷ್ಟಕ ರಚನೆಯನ್ನು ಹೊಂದಿದ್ದದ. ಆದ್ದರಿಂದ ಈ ಕಾರ್ಬನ್ ನಾಲ್ಕು ಎಲೆಕ್ಟ್ರಾನ್ಗಳನ್ನ ಪಡೆದುಕೊಳ್ಳುವುದಿಲ್ಲ ಮತ್ತು ನಾಲ್ಕು ಎಲೆಕ್ಟ್ರಾನ್ಗಳನ್ನ ಕಳೆದುಕೊಳ್ಳುವುದಿಲ್ಲ. ಅದು ಬೇರೆ ಒಂದು ಧಾತುವಿನ ಪರಮಾಣುಗಳ ಜೊತೆಗೆ ಪರಸ್ಪರ ಎಲೆಕ್ಟ್ರಾನ್ಗಳನ್ನ ಹಂಚಿಕೊಂಡು ಸಹವೆಲೆನ್ಸಿ ಬಂಧದ ಮೂಲಕ ಅದು ಅಷ್ಟಕ ರಚನೆಯನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರೆ ಕಾರ್ಬನ್ ರಾಜನಿಲಯದ ವಿನ್ಯಾಸವನ್ನ ಪಡೆದುಕೊಳ್ಳುತ್ತದೆ.
ಅದೇ ರೀತಿ ನಾನು ಬೇರೆ ಏನದ ಅಂತರ ಚುಕ್ಕಿ ರಚನೆ, ರಚನಾ ವಿನ್ಯಾಸದ ಬಗ್ಗೆ ಏನದ ಅಂತಾರೆ ಪ್ರತ್ಯೇಕವಾಗಿರ್ತಕ್ಕಂಥ ಸಪ್ರೇಟ್ ವಿಡಿಯೋನ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಕೂಡ ಮುಂದೆ ಏನದ ಅಂತ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ. ಅದು ಹೈಡ್ರೋಜನ್ನ ಚುಕ್ಕಿ ರಚನೆ ಇರ್ಬೋದು, ನೈಟ್ರೋಜನ್ನ ಚುಕ್ಕಿ ರಚನೆ ಇರ್ಬೋದು, ಅಥವಾ ಕಾರ್ಬನ್ ಡೈಆಕ್ಸೈಡು, ಆಕ್ಸಿಜನು, H2O ನೀರು ಮತ್ತು NH3 ಮತ್ತು ಏಕಬಂಧ, ದ್ವಿಬಂಧ, ತ್ರಿಬಂಧ, ಸೈಕ್ಲೋ ಅಲ್ಕೇನು, ಅದರಲ್ಲಿ ಸೈಕ್ಲೋಪ್ರೋಪೇನು, ಸೈಕ್ಲೋಬ್ಯೂಟೇನು, ಸೈಕ್ಲೋಪೆಂಟೇನು, ಸೈಕ್ಲೋಹೆಕ್ಸೇನು, ಬೆಂಜೀನು, ಟಾಲಿನು, ನ್ಯಾಫ್ತಲೀನು ಮತ್ತು ಆಲ್ಕೋಹಾಲು, ಅಲ್ಡಿಹೈಡು, ಕೀಟೋನು, ಕಾರ್ಬಾಕ್ಸಿಲಿಕ್ ಆಮ್ಲ ಇವುಗಳ ಬಗ್ಗೆ ಏನದ ಅಂತಾರೆ ಪ್ರತ್ಯೇಕವಾಗಿರ್ತಕ್ಕಂಥ ರಚನಾ ವಿನ್ಯಾಸ ಮತ್ತು ಚುಕ್ಕಿ ರಚನೆಯ ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನೀಡ್ತೀನಿ. ಅವುಗಳನ್ನು ವೀಕ್ಷಿಸಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.